Welcome to 1ClickKannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡ ಗಾದೆ ಅಂತಂದೇಳಿ ಕಂಡು ಹಿಡಿಕ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಫಸ್ಟ್ ಕ್ವಶನ್ ಎಂತ ಅಂತ ಕಾಂಬ.
ಇಲ್ಲಿ ಮೂರು ಚಿತ್ರ ಐತಿ. ಈ ಮೂರೂ ಚಿತ್ರಕ್ಕೆ ಸರಿ ಹಾಪುದ ಗಾದೆ ಅಂತಂದೇಳಿ ಕಂಡುಹಿಡೀನಿ ಕಾಂಬ. ಉತ್ತರ ಅಂತಂದರೆ ಹೆಣ್ಣು ಸಂಸಾರದ ಕಣ್ಣು.
ಇಲ್ಲಿ ಮೂರು ಚಿತ್ರ ಐತಿ. ಈ ಮೂರೂ ಚಿತ್ರಕ್ಕೆ ಸರಿ ಆಪದ ಗಾದೆ ಯಾವ್ದಂದೇಳಿ ಕಾಣಿ. ಉತ್ತರ ಗೊತ್ತಾರ್ ಕೂಡಲೇ ಕಮೆಂಟ್ಸ್ ಹಂಗೆ ಬರೀನಿ.
ಸರಿಯಾದ ಉತ್ತರ ಅಂತಂದರೆ ಕೈಗೆಟುಕದ ದ್ರಾಕ್ಷಿ ಹುಳಿ. ಈ ಗಾದೆ ತಾಯಿಗೆ ಸಂಬಂಧಿಸಿದ ಗಾದೆ. ಚಿತ್ರ ಕಂಡ್ಕಂಡು ಗಾದೆ ಅಂತಂದೇಳಿ ಹೇಳಿ ಕಾಂಬ. ಉತ್ತರ ಅಂತಂದರೆ ತಾಯಿ ಬೇಕು ಇಲ್ಲವೇ ಬಾಯಿ ಬೇಕು.
ಈ ಗಾದೆ ಸ್ವಲ್ಪ ಕಷ್ಟದ ಗಾದೆ. ಸರಿಯಾಗಿ ಚಿತ್ರ ಕಂಡ್ಕಂಡು ಉತ್ತರ ಗೊತ್ತಿದ್ದ ದಯವಿಟ್ಟು ಕಮೆಂಟ್ಸ್ ಹಂಗೆ ಬರೀನಿ.
ಸರಿಯಾದ ಗಾದೆ ಅಂತಂದರೆ ನಾಯಿ ಬೊಗಳಿದರೆ ದೇವಲೋಕ ಹಾಳಾಗುತ್ತಾ. ಇದು ಸ್ವಲ್ಪ ಸುಲಭವಾದ ಗಾದೆ. ಇಲ್ಲಿ ನಾಲ್ಕು ಚಿತ್ರ ಐತೆ. ಈ ನಾಲ್ಕು ಚಿತ್ರಕ್ಕೆ ಸರಿಯಾಪದ ಗಾದೆ ಅಂತಂದೇಳಿ ಕಮೆಂಟ್ಸ್ ಹಂಗೆ ಬರೀನಿ. ಜಾಣನಿಗೆ ಮೂರು ದಾರಿ, ಕೋಣನಿಗೆ ಒಂದೇ ದಾರಿ. ಇದು ಸರಿಯಾದ ಉತ್ತರ.
Thanks for watching. Please subscribe, like, share and comment.